ಸಾರಿಗೆ ಸಂಸ್ಥೆಯಲ್ಲಿ ಇಂತಹ ಹೃದಯ ಶ್ರೀಮಂತರು ಇದ್ದಾರೆ. ಅರಸೀಕೆರೆಯಲ್ಲಿ ಗುರುವಾರ ನಡೆದ ಪ್ರಸಂಗ. ಹಾಸನದಿಂದ ಧರ್ಮಸ್ಥಳಕ್ಕೆ ತೆರಳುತ್ತಿದ್ದ ಸಾರಿಗೆ ಸಂಸ್ಥೆ ಬಸ್ KA 21 F 0134 ಸಕಲೇಶಪುರದಿಂದ ಸುಮಾರು 30 ಕಿಲೋಮೀಟರ್ ಮುಂದೆ ಒಂದು ಲಾರಿ ಕೆಟ್ಟು ನಿಂತಿತ್ತು. ಡ್ರೈವರ್ ಕಂಡಕ್ಟರ್ ಉಪಹಾರದ ಒಂದು ಪೊಟ್ಟಣವನ್ನ ಬಸ್ನಲ್ಲಿರಿಸಿ ಆ ಲಾರಿ ಚಾಲಕನಿಗೆ ನೀಡಿ ದೊಡ್ಡ ಬಾಟಲಲ್ಲಿದ್ದ ಸ್ವಲ್ಪ ಕುಡಿಯುವ ನೀರನ್ನ ಇನ್ನೊಂದು ಬಾಟಲಿಗೆ ಹಾಕಿಕೊಟ್ರು. ಇದಕ್ಕೆ ತೆಗೆದುಕೊಂಡ ಸಮಯ ಕೇವಲ 3 ನಿಮಿಷ. ಬಸ್ ಧರ್ಮಸ್ಥಳ ತಲುಪಿತು. ಚಾಲಕರನ್ನ ಮಾತನಾಡಿಸಿದೆ. ನೀವು ತಿಂಡಿ ಮತ್ತು ನೀರನ್ನ ಆ ಚಾಲಕನಿಗೆ ನೀಡಿದ್ರಿ, ಈ ತಿಂಡಿ ಯಾರಿಗಾಗಿ ತೆಗೆದುಕೊಂಡು ಹೋಗ್ತಿದ್ದೀರಿ ಎಂದೆ. ಅದಕ್ಕೆ ಡ್ರೈವರ್, ಈ ಲಾರಿ ಒಂದು ವಾರದಿಂದ ನಿಂತಿದೆ, ನೆರೆ ರಾಜ್ಯದ ಲಾರಿ ಓನರ್ ಆಗ್ಲಿ ಯಾರು ಇತ್ತ ಸುಳಿದಿಲ್ಲ, ನಮ್ಮಂತೆ ಅವರು ಒಬ್ಬ ಚಾಲಕರು ಮತ್ತು ಮನುಷ್ಯರು ಅಲ್ಲವೇ? ನಿತ್ಯ ನಾವು ಬರುವಾಗ ಅವರಿಗಾಗಿ ಸಕಲೇಶಪುರದಲ್ಲಿ ಊಟಕ್ಕೆ ಬಸ್ ನಿಲ್ಲಿಸಿದಾಗ ಅವರಿಗೂ ಒಂದು ಪ್ಯಾಕೆಟ್ ಕಟ್ಟಿಸಿಕೊಳ್ಳುತ್ತೇವೆ ಸರ್, ನಾವು ಏನನ್ನೂ ಹೊತ್ತುಕೊಂಡು ಹೋಗುವುದಿಲ್ಲ, ಯಾರಿಗಾದ್ರೂ ಒಳ್ಳೆಯದನ್ನ ಮಾಡಿದ್ರೆ ಅದು ಮಾತ್ರ ಉಳಿಯುತ್ತದೆ ಎಂದರು. ಒಳ್ಳೆಯ ಕೆಲಸ ಮಾಡಿದ್ದೀರಿ, ಒಂದು ಫೋಟೋ ತೆಗೆದುಕೊಳ್ಳುತ್ತೇನೆ ಎಂದೆ. ಓಕೆ ಎಂದರು. ಅದರಲ್ಲಿ ನಾನು ಪತ್ರಕರ್ತ ಎಂದು ಪರಿಚಯ ಮಾಡಿಕೊಳ್ಳಲಿಲ್ಲ.